ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಬೆಳಗ್ಗೆ ಎಂದಿನಂತೆ ಎದ್ದು ಮನೆ ಕೆಲಸದಲ್ಲಿ ತೊಡಗಿದ್ದಳು ಧಾರಿಣಿ. ಮನೆ ಸ್ವಚ್ಛ ಮಾಡಿ ಅಂಗಳ ಗುಡಿಸಿ ರಂಗೋಲಿ ಹಾಕಿ ತಿಂಡಿ ತಯಾರಿ ಮಾಡುವಷ್ಟರಲ್ಲಿ ಎಲ್ಲರೂ ಎದ್ದಿದ್ದರು. ಹಿಂದಿನ ದಿನ ಗೌಡರು ಹೇಳಿದ್ದ ಮಾತುಗಳು ನೆನಪಿದ್ದವು. ತಾಯಿ ಜಗನ್ಮಾತೆಯ ಮಾತುಗಳು ಕಿವಿಯಲ್ಲೇ ಗುನುಗುತ್ತಿದ್ದವು. ಆದರೆ ಏನು ಮಾಡಬೇಕೆಂದು ಧಾರಿಣಿಗೆ ಮಾತ್ರ ಹೊಳೆದಿರಲಿಲ್ಲ. ಗಂಟೆ ಎಂಟಾಗಿತ್ತು. ಎಲ್ಲರೂ ತಿಂಡಿ ತಿನ್ನಲು ಡೈನಿಂಗ್ ಟೇಬಲ್ ಬಳಿ ಬಂದು ಕುಳಿತಿದ್ದರು. ಪೃಥ್ವಿ ಕೂಡ ಇದ್ದ. ತಂಗ್ಯವ್ವ ಎಲ್ಲರಿಗೂ ತಿಂಡಿ ಬಡಿಸಲೆಂದು ಮುಂದೆ ಬಂದಳು. ಅವಳನ್ನು ತಡೆದರು ಗೌಡರು. ತಂಗ್ಯವ್ವ, ನನ್ನ ಸೊಸೆ ಎಲ್ಲಿ? ಕೇಳಿದರು ಗಂಭೀರವಾಗಿಯೇ. ಇಲ್ಲೇ ಇದೇನಲ್ಲ ಮಾವ ಎಂದಳು ಸುಗುಣ ಅವರ ಮಾತಿನ ಅರ್ಥ ತಿಳಿಯದೆ. ನನ್ನ ಚಿಕ್ಕ ಸೊಸೆನ ನಾನು ಕೇಳಿದ್ದು ಎಂದವರ ಮಾತು ಕೇಳಿ ಎಲ್ಲರಿಗೂ ಆಶ್ಚರ್ಯವೇ. ಎಲ್ಲರೂ ಅವರನ್ನೇ ನೋಡಿದರು ಅಚ್ಚರಿಯಿಂದ. ಧಾರಿಣಿನ ಕರಿ ತಂಗ್ಯವ್ವ, ಅವಳು ಈ ಮನೆ ಸೊಸೆ ಅಂದಮೇಲೆ ನಮ್ಮ ಜೊತೆನೇ ಕೂತ್ಕೊಂಡು ತಿಂಡಿ ತಿನ್ನಬೇಕಲ್ಲ ಎಂದವರು ಅವಳು ಸೊಸೆಯಾಗಿ ಇಡುವ ಮೊದಲ ಹೆಜ್ಜೆಗೆ ಮೊದಲಾದರು. ಅವರ ಮಾತು ಕೇಳಿಯೇ ಖುಷಿಯಾದ ತಂಗ್ಯವ್ವ ಅಕ್ಕಾ ಅಕ್ಕಾ ಎಂದು ಕೂಗಿದಳು ಅಡಿಗೆ ಮನೆಯತ್ತ ನೋಡುತ್ತ ಧಾರಿಣಿಯನ್ನು. ಅವರ ಮಾತುಗಳು ಆಗಲೇ ಕಿವಿಗೆ ಬಿದ್ದಿದ್ದ ಧಾರಿಣಿ ನಿಧಾನವಾಗಿ ನಡೆದು ಬಂದು ನಿಂತಳು ತಲೆ ತಗ್ಗಿಸಿ. ಕುತ್ಕೋ ತಾಯಿ, ನೀನು ನಮ್ಮ ಜೊತೆನೇ ತಿಂಡಿ ತಿನ್ನು ಎಂದ ಗೌಡರು ಪೃಥ್ವಿಯ ಪಕ್ಕದಲ್ಲಿ ಕುಳಿತಿದ್ದ ಆಕಾಶನನ್ನು ನೋಡಿ, ಆಕಾಶ ನೀನು ಪಕ್ಕದ ಚೇರಲ್ಲಿ ಕುತ್ಕೋ ಎಂದರು. ಅವರ ಮಾತಿಗೆ ಆಕಾಶ ಎದ್ದು ಪಕ್ಕದಲ್ಲಿ ಖಾಲಿಯಿದ್ದ ಚೇರಿನಲ್ಲಿ ಕುಳಿತ. ಅವಳು ಮುಂದೆ ಒಂದು ಹೆಜ್ಜೆ ಇಡುತ್ತಿದ್ದಂತೆ ಮೇಲೆದ್ದ ಪೃಥ್ವಿ, ನೀವು ತಿಂಡಿ ತಿನ್ನಿ ಹಾಗಾದರೆ, ನನಗೇನು ಬೇಡ ಎಂದ ಮುಖ ಗಂಟು ಹಾಕಿಯೇ. ಧಾರಿಣಿ ಎಂದರೆ ಅವನ ಮನ ಒಪ್ಪುವುದೇ ಇಲ್ಲ ಯಾವುದಕ್ಕೂ. ಎಲ್ರೂ ಕುತ್ಕೊಂಡು ತಿಂಡಿ ತಿನ್ನೋಣ ಅಂತಾನೆ ನಾನು ಧಾರಿಣಿಯನ್ನ ಕರೆದಿದ್ದು, ಕುತ್ಕೋ ಅಲ್ಲಿ ಎಂದರು ಅವ ತಮ್ಮ ಮಾತು ಕೇಳಲೇಬೇಕೆಂಬ ಗತ್ತಿನಲ್ಲಿ. ಅಪ್ಪ, ನನಗೆ ಮುಂದೆ ಮಾತನಾಡಲು ಬಾಯಿ ತೆಗೆದ ಪೃಥ್ವಿಯನ್ನು ಕೋಪದಿಂದ ನೋಡಿದವರೇ, ಸುಮ್ಮನೆ ಕೂತ್ಕೊಂಡು ತಿಂಡಿ ತಿನ್ನು, ಹೀಗೆ ತಿಂದೆ ಅರ್ಧಕ್ಕೆ ಎದ್ದು ಹೋಗೋದು ನೀನು ಅನ್ನಕ್ಕೆ ತೋರಿಸೋ ಅವಮಾನ ಗದರಿದಾಗ ಬೇರೆ ದಾರಿಯಿಲ್ಲದೆ ಕುಳಿತ. ಧಾರಿಣಿ ಕುತ್ಕೋ ಬಾ ತಾಯಿ ನಿಂತಿದ್ದವಳನ್ನು ಕರೆದರು ಮಗಳಂತೆ. ತಲೆ ತಗ್ಗಿಸಿಯೇ ಬಂದವಳು ಪೃಥ್ವಿಯ ಪಕ್ಕದಲ್ಲಿ ಖಾಲಿಯಿದ್ದ ಚೇರಿನಲ್ಲಿ ಕುಳಿತಳು. ತಂಗ್ಯವ್ವ ಎಲ್ಲರಿಗೂ ತಿಂಡಿ ಬಡಿಸಿದಳು. ಎಲ್ಲರೂ ಮೌನದಲ್ಲಿಯೇ ತಿಂಡಿ ತಿಂದು ಮುಗಿಸಿದರು. ಮೊದಲು ಕೈ ತೊಳೆದು ಮೇಲೆದ್ದ ಆಕಾಶ ಆಸ್ಪತ್ರೆಗೆ ನಡೆದ. ನಂತರ ಕೈ ತೊಳೆದ ಗೌಡರು ಹಾಲ್ನಲ್ಲಿ ಹೋಗಿ ಕುಳಿತರು. ಐದು ನಿಮಿಷದಲ್ಲಿ ಎಲ್ಲರೂ ಎದ್ದು ಇತ್ತ ಬಂದಾಗ ಹೊರಹೋಗುತ್ತಿದ್ದ ಪೃಥ್ವಿಯನ್ನು ತಡೆದರು ಮತ್ತೆ. ಪೃಥ್ವಿ ಕುತ್ಕೋ ಬಾ ಇಲ್ಲಿ ಕರೆದರು ತಮ್ಮ ಬಳಿ. ಕೆಲಸ ಇದೆ ಅಪ್ಪ ಎಂದವನಿಗೆ ಸಾಕ್ಷಿಯ ಬಳಿ ಹೋಗುವುದಿತ್ತು. ರಾತ್ರಿಯಿಂದ ಅವಳು ಅವನ ಕರೆಗೆ ಉತ್ತರಿಸಿರಲಿಲ್ಲ. ಅದೇ ಯೋಚನೆ ತಳಮಳ ಅವನಿಗೆ. ಊರನ್ನೇ ಉದ್ಧಾರ ಮಾಡೋ ನಿನ್ನ ಕೆಲಸ ನನಗೆ ಗೊತ್ತಿದೆ, ಬಾ ಕುತ್ಕೋ ಎಂದರು ಮತ್ತೆ ಕರೆದು. ಅವರ ಮಾತಿಗೆ ಎದುರು ಮಾತನಾಡದೆ ಬಂದು ಅವರ ಪಕ್ಕದಲ್ಲಿದ್ದ ಸೋಫಾದಲ್ಲಿ ಕುಳಿತ.
ಕಾತ್ಯಾ ಕೂಗಿದರು ಧರ್ಮಪತ್ನಿಯನ್ನು. ಹೇಳ್ರಿ ಎನ್ನುತ್ತ ಬಂದು ನಿಂತರು ಕಾತ್ಯಾಯಿನಿ. ಜೊತೆಗೆ ಸುಗುಣ ಕೂಡ ಬಂದಳು. ನಿನ್ ಚಿಕ್ಕ ಸೊಸೆಗೆ ಅಂತ ಮಾಡಿಸಿಟ್ಟಿದ್ದ ಒಡವೆಗಳ ಡಬ್ಬಿ ತಗೊಂಡು ಬಾ ಹೋಗು ಎಂದರು ಅವರನ್ನೇ ನೋಡುತ್ತ. ಅವರ ಮಾತು ಅರ್ಥವಾದರೂ ಮುಂದೆ ಹೋಗದೆ ಅಲ್ಲಿಯೇ ನಿಂತರು ಕಾತ್ಯಾಯಿನಿ ಗೌಡರನ್ನೇ ನೋಡುತ್ತ. ನಿನಗೇ ಹೇಳಿದ್ದು ನಾನು, ಕಿವಿ ಕೇಳಿಲ್ವಾ? ಹೋಗು ಒಡವೆ ಡಬ್ಬಿ ತಗೊಂಡು ಬಾ ಎಂದು ಜೋರು ಧ್ವನಿಯಲ್ಲಿ ಎಂದಾಗ ತಮ್ಮ ಕೋಣೆಗೆ ನಡೆದರು ಕಾತ್ಯಾಯಿನಿ. ಧಾರಿಣಿ ಕೂಗಿದರು ಗೌಡರು ಮತ್ತೆ ಅಡುಗೆ ಮನೆ ಸೇರಿದವಳನ್ನು. ಅವರ ಒಂದೇ ಕೂಗಿಗೆ ನಡೆದು ಬಂದವಳು ಮಾವ ಎಂದು ತಲೆ ತಗ್ಗಿಸಿ ನಿಂತಳು ಅವರ ಮುಂದೆ. ಅಷ್ಟರಲ್ಲಿ ಕಾತ್ಯಾಯಿನಿಯವರು ಒಡವೆಗಳಿದ್ದ ಡಬ್ಬಿ ಹಿಡಿದು ಬಂದರು. ಅದನ್ನ ನಿನ್ ಚಿಕ್ಕ ಸೊಸೆ ಕೈಗೆ ಕೊಡು ಗೌಡರು ಎಂದಾಗ ಮತ್ತೆ ಅವರನ್ನೇ ಅನುಮಾನದಿಂದ ನೋಡಿದರು ಕಾತ್ಯಾಯಿನಿ. ಧಾರಿಣಿಯನ್ನು ಸೊಸೆ ಎಂದು ಒಪ್ಪುವ ಮನಸ್ಸಿಲ್ಲ ಅವರಿಗೆ. ಸುಗುಣಳ ಮುಖ ಕೂಡ ಬಿಗಿಯಿತು ಅಸಹನೆಯಿಂದ. ಪೃಥ್ವಿ ಎಲ್ಲ ನೋಡುತ್ತ ಕೇಳುತ್ತಿದ್ದರೂ ಸುಮ್ಮನೆ ಕುಳಿತಿದ್ದ. ಹ್ಞೂ ಕೊಡು ಎಂಬ ಅವರ ಧ್ವನಿಗೆ ಧಾರಿಣಿಯ ಮುಂದೆ ನಿಂತು ಅವಳ ಮುಂದೆ ಒಡವೆಯ ಡಬ್ಬಿ ಹಿಡಿದರು. ತಲೆ ಎತ್ತಿದ ಧಾರಿಣಿ ಗೌಡರನ್ನೇ ನೋಡಿದಳು. ತಗೋ ಮಗಳೇ ಅದನ್ನ. ಆ ಒಡವೆ ಎಲ್ಲ ನಿನಗೇ ಸೇರಿದ್ದು. ಗೌಡ್ರ ಮನೆ ಸೊಸೆ ಅಂದ್ಮೇಲೆ ಮೈ ತುಂಬ ಒಡವೆ ಇದ್ರೇನೆ ಭೂಷಣ ಎಂದವರಿಗೆ ಹಿಂದಿನ ದಿನ ಸೊಸೆಯನ್ನು ಮನೆಯ ಕೆಲಸದವಳ ಹಾಗೆ ನೋಡಿಕೊಂಡಿದ್ದಾರೆಂಬ ಜನರ ಮಾತು ಕಿವಿಗೆ ಬಿದ್ದಿತ್ತಲ್ಲ. ಮಾವ ನನಗಿದೆಲ್ಲ ಬೇಡ ಎಂದಳು ಸಣ್ಣ ಧ್ವನಿಯಲ್ಲಿ. ಹೇಳಿದ್ನಲ್ಲಮ್ಮ, ಗೌಡ್ರ ಮನೆ ಸೊಸೆ ಅಂದ್ಮೇಲೆ ಒಡವೆ ಇದ್ರೇನೆ ಚಂದ ಎಂದವರ ಮಾತಿಗೆ ಎದುರಾಡದೆ ತನ್ನತ್ತೆಯ ಕೈಯಲ್ಲಿದ್ದ ಒಡವೆಯ ಡಬ್ಬಿ ಹಿಡಿದಳು. ಅವಳು ಈ ಮನೆ ಸೊಸೆ ಅನ್ನೋದನ್ನ ನಾನು ಮತ್ತೆ ಮತ್ತೆ ಹೇಳಬೇಕಿಲ್ಲ ಎಲ್ರಿಗೂ. ಇಷ್ಟು ದಿನ ನಾನು ತಪ್ಪು ಮಾಡಿದ್ದೀನಿ ಅಂದ್ಕೊಂಡಿದ್ದೆ. ಆದರೆ ನಿನ್ನೆ ಆ ತಾಯಿ ಜಗನ್ಮಾತೆನೇ ತಿಳಿಸ್ಕೊಟ್ಟಿದ್ದಾಳೆ ನನಗೆ ನಾನೇನು ತಪ್ಪು ಮಾಡಿಲ್ಲ ಅಂತ. ಅದಕ್ಕೆ ಎಲ್ರಿಗೂ ಹೇಳ್ತಿದ್ದೀನಿ, ಧಾರಿಣಿ ಈ ಮನೆ ಸೊಸೆ, ಇನ್ನು ಮುಂದೆ ಅವಳ ಸ್ಥಾನ ಅವಳಿಗೆ ಸಿಗಬೇಕು, ಸಿಗುತ್ತೆ ಎಂದರು ಎಲ್ಲರನ್ನೂ ನೋಡುತ್ತಾ ಅವರ ಮಾತೇ ಕೊನೆ ಎಂಬಂತೆ. ಆದರೆ ನನ್ನ ಹೆಂಡತಿ ಅಂತ ನಾನು ಯಾವತ್ತೂ ಅವಳನ್ನು ಒಪ್ಪೋದಿಲ್ಲ ಅಪ್ಪ ಎಂದೇ ಬಿಟ್ಟ ಪೃಥ್ವಿ. ಆ ಸಾಕ್ಷಿ ನಿನಗೆ ತಕ್ಕನಾದ ಹುಡುಗಿ ಅಲ್ಲ ಪೃಥ್ವಿ. ಈ ಮನೆ ಒಡೆಯೋ ಬುದ್ಧಿ ಅವಳಿಗಿದೆ. ಅದು ನನ್ನ ಕಿವಿಗೂ ಬಿದ್ದಿದೆ. ನಾನೇನು ಸುಮ್ಮ ಸುಮ್ಮನೆ ನಿಮ್ಮಿಬ್ಬರ ಜೋಡಿ ಇಷ್ಟ ಇಲ್ಲ ಅಂತ ಹೇಳಿಲ್ಲ. ಆ ಗೌಡ್ರ ಮನೆಗೆ ನನ್ನ ಮಗಳು ಸೊಸೆ ಆಗಿ ಹೋಗ್ತಾಳೆ, ಅವಳ ರಾಜ್ಯಭಾರನೇ ನಡೆಯೋದು ಅಂತ ಆ ಭದ್ರಯ್ಯ ಊರವ್ರ ಮುಂದೆ ಹೇಳಿದ್ದಾನೆ. ಇನ್ನು ಅವನ ಮಗಳು ನನಗೆ ಸರಿ ಹೊಂದಿದ್ರೆ ಆ ಮನೆಯಲ್ಲಿ ಇರ್ತೀನಿ, ಇಲ್ದಿದ್ರೆ ಪೃಥ್ವಿನ ಮನೆಯಿಂದ ಹೊರಗೆ ಕರ್ಕೊಂಡು ಬರ್ತೀನಿ ಅಂತ ಅವಳ ಗೆಳತಿಯರ ಮುಂದೆ ಹೇಳಿದಾಳಂತೆ. ಎಲ್ಲಾನು ನನ್ನ ಕಿವಿಗೆ ಬಿದ್ದಿದೆ. ಇವತ್ತೇ ಹೇಳ್ತಿದ್ದೀನಿ ಕೇಳು ಪೃಥ್ವಿ, ಈ ಕುಟುಂಬ ನನ್ನ ಉಸಿರು. ಈ ಕುಟುಂಬನ ಒಡೆಯೋ ಯಾರೇ ಆದರೂ ನಾನು ಅವರನ್ನು ಕ್ಷಮಿಸೋದಿಲ್ಲ, ನನ್ನ ಹತ್ರಕ್ಕೂ ಸೇರಿಸೋದಿಲ್ಲ ಎಂದವರು ಎದ್ದು ನಿಂತು ಧಾರಿಣಿಯತ್ತ ಬಂದರು. ಧಾರಿಣಿ, ನೀನು ಈ ಮನೆ ಸೊಸೆ ಅನ್ನೋದನ್ನು ನಾನು ಅವರಿಗಷ್ಟೇ ಹೇಳಿಲ್ಲ, ನಿನಗೂ ಹೇಳಿದ್ದೀನಿ. ನಿನ್ನ ಜವಾಬ್ದಾರಿ ಏನಿದೆಯೋ ಹಾಗೆ ನಡ್ಕೋ ಎಂದವರು ಹೊರನಡೆದರು. ಅವರ ಹಿಂದೆಯೇ ಪೃಥ್ವಿ ಯಾರನ್ನೂ ನೋಡದೆ ಯಾರ ಜೊತೆಯೂ ಮಾತನಾಡದೆ ಎದ್ದು ಹೋದ.
ಅವರು ನಿನ್ನನ್ನ ಸೊಸೆ ಅಂತ ಒಪ್ಕೊಂಡ್ರೂ ನಾನು ಒಪ್ಕೊಳ್ಳೋದಿಲ್ಲ. ದರಿದ್ರನೇ ನೀನು ಧಾರಿಣಿಯನ್ನೇ ನೋಡುತ್ತಾ ಎಂದ ಕಾತ್ಯಾಯಿನಿಯವರು ತಮ್ಮ ಕೋಣೆಗೆ ನಡೆದರು. ಇನ್ನೂ ನಿಂತಿದ್ದ ಧಾರಿಣಿಯ ಮುಂದೆ ಬಂದ ಸುಗುಣ, ಪರವಾಗಿಲ್ಲ ಧಾರಿಣಿ, ಸುಮ್ನಿದ್ದೇ ಎಲ್ಲ ಅಧಿಕಾರನೂ ತಗೊಂಡೆ ನೀನು ಎಂದಳು ಅಣಕಿಸುವಂತೆ. ಏಕೋ ಅವಳ ಮಾತು ಹಿಡಿಸದ ಧಾರಿಣಿ ಸುಮ್ಮನೆ ತನಗಿದ್ದ ಕೋಣೆಗೆ ಹೋಗಲು ಹಿತ್ತಲಿನತ್ತ ಹೆಜ್ಜೆ ಇಟ್ಟಳು. ಕೈಯಲ್ಲಿದ್ದ ಒಡವೆಯ ಡಬ್ಬಿಗಿಂತ ಮನಸ್ಸೇ ಹೆಚ್ಚು ಭಾರವಾಗಿತ್ತು. ಆ ಒಡವೆ ತುಂಬಿದ ಡಬ್ಬಿಯನ್ನು ತಾಯಿಯ ಮೂರ್ತಿಯ ಮುಂದೆ ಇಟ್ಟು ಕೆಳಗೆ ಕುಳಿತವಳು, ನಾನು ಆಸ್ತಿ, ಅಧಿಕಾರ, ಒಡವೆ ಕೇಳ್ತಿಲ್ಲ ಅಮ್ಮ. ನನಗೆ ಪ್ರೀತಿ ಬೇಕು. ಗಂಡ, ಅತ್ತೆ, ಅಕ್ಕ ಅನ್ನೋ ಪ್ರೀತಿ ಸಿಕ್ಕರೆ ಸಾಕು ನನಗೆ. ಅದೇ ನನ್ನ ಆಸ್ತಿ ಎಂದಳು ತಾಯಿಯನ್ನೇ ನೋಡುತ್ತಾ. ನಿನ್ನ ಜೀವನ ನಿನ್ನ ಕೈಯಲ್ಲಿದೆ ಧಾರಿಣಿ. ಹಿಂದಿನ ದಿನ ತಾಯಿ ಎಂದಿದ್ದ ಮಾತು ನೆನಪಾಯಿತು ತಕ್ಷಣ. ಹೌದು ಅಮ್ಮ, ಎಲ್ಲಾನು ನನ್ನ ಕೈಯಲ್ಲಿದೆ. ನನ್ನ ಜೀವನ ನಾನು ಸರಿ ಮಾಡ್ಕೋಬೇಕು. ಈ ಮನೇನೂ ಸರಿ ಮಾಡಬೇಕು. ಮಾವನಿಗೆ ಕೊಟ್ಟಿರೋ ಮಾತನ್ನು ನಡೆಸ್ಕೊಡ್ಬೇಕು. ಅವರ ಆಸೆ ಎಲ್ಲ ಈ ಕುಟುಂಬನೇ ಅಂದಮೇಲೆ ಈ ಮನೆಯವರೆಲ್ಲ ಖುಷಿಯಾಗಿರಬೇಕು ಎಂದುಕೊಂಡವಳು ಉಲ್ಲಾಸಿತಳಾದಳು. ಸಾಕ್ಷಿ, ಸಾಕ್ಷಿ ಕೂಗಿದ ಅವಳ ಮನೆಯ ಮುಂದೆ ನಿಂತು. ಮನೆ ಬಾಗಿಲು ಹಾಕಿತ್ತು. ಒಳಗೆ ಕೇಳುವ ಸದ್ದಿನಿಂದಲೇ ಗೊತ್ತಾಗಿತ್ತು ಮನೆಯ ಒಳಗೆ ಎಲ್ಲರೂ ಇರುವರೆಂದು. ಅಣ್ಣ, ಅತ್ತಿಗೆ ನಿನ್ನ ಮೇಲೆ ಕೋಪ ಮಾಡ್ಕೊಂಡಿರಬೇಕು ಎಂದ ಅವನ ಗೆಳೆಯ ದಾಮು. ಕೋಪ ಮಾಡ್ಕೊಂಡಿದ್ದಾಳೆ ದಾಮು, ಅದಕ್ಕೆ ಅವಳ ಜೊತೆ ಮಾತಾಡಬೇಕು ನಾನು ಎಂದ ಪೃಥ್ವಿ ಮತ್ತೆ ಬಾಗಿಲು ಬಡಿಯುತ್ತಾ ಸಾಕ್ಷಿ, ಸಾಕ್ಷಿ ಎಂದು ಕೂಗಿದ. ಗೌಡರು ಮನೆಯಲ್ಲಿ ಅಷ್ಟೆಲ್ಲ ಹೇಳಿದ್ದರೂ ಮತ್ತೆ ಅವಳೇ ತನಗೆ ಬೇಕೆಂಬಂತೆ ಬಂದು ನಿಂತಿದ್ದ ಅವಳ ಮನೆಯ ಮುಂದೆ. ಅವನ ಕೂಗಿಗೆ ಬಂದು ಬಾಗಿಲು ತೆಗೆದ ಭದ್ರಯ್ಯ, ಯಾರು ಯಾರು ಬೇಕು ನಿನಗೆ ಕೇಳಿದ ಕೋಪದಲ್ಲಿಯೇ. ಮಾವ, ಹಾಗೆಲ್ಲ ಅನ್ಬೇಡ, ಸಾಕ್ಷಿನ ಕರಿ ಮಾವ, ನಾನು ಮಾತಾಡಬೇಕು ಅವಳ ಜೊತೆ ಎಂದವನಿಗೆ ಸಾಕ್ಷಿ ಬೇಕಿತ್ತು. ಯಾಕೆ ಬೇಕು ನಾನು ನಿನಗೆ? ಮತ್ತೆ ಊರಿನವ್ರ ಮುಂದೆ ನನಗೆ ಅವಮಾನ ಮಾಡೋದಕ್ಕ? ಹೇಗಿದ್ರು ನಿನ್ನ ಹೆಂಡ್ತಿನ ಹೊತ್ಕೊಂಡು ಮೆರಿತಿದೆಯಲ್ಲ, ಹೋಗು ಮೆರಿ ಹೋಗು, ಅವಳನ್ನ ಹೊತ್ಕೊಂಡು ಊರು ತುಂಬ ಮೆರವಣಿಗೆ ಮಾಡು ಬಾಗಿಲಿಗೆ ಬಂದ ಸಾಕ್ಷಿ ಎಂದಳು ಜೋರು ಧ್ವನಿಯಲ್ಲಿ. ಪೃಥ್ವಿ ಅವಳನ್ನೇ ನೋಡುತ್ತಾ ಅವಳ ಮಾತು ಕೇಳುತ್ತಲೇ ನಿಂತ. ಹಿಂದಿನ ದಿನ ಅವಳು ಹೇಳಿದಂತೆ ನಡೆದುಕೊಂಡಿರಲಿಲ್ಲವಲ್ಲ ಇವ, ಹಾಗಾಗಿ ಬಾಯಿ ಮುಚ್ಚಿ ನಿಂತಿದ್ದ. ನನ್ನ ಜೊತೆ ಮದುವೆ ಅಂತ ಹೇಳಿ ನಿನ್ನ ಹೆಂಡತಿ ಜೊತೆನೇ ಇದ್ದುಬಿಟ್ಟೆ ನಿನ್ನೆ ಅಲ್ವಾ? ಅವಳ ಜೊತೆನೇ ಇರೋ ಹಾಗಿದ್ರೆ ನನ್ನನ್ನು ಮದುವೆ ಆಗ್ತೀನಿ ಅಂತ ಯಾಕೆ ನಂಬಿಸ್ಬೇಕಿತ್ತು ನೀನು? ಕೋಪದಿಂದಲೇ ಕೇಳಿದಳು. ಅವಳ ಕಣ್ಣುಗಳಲ್ಲಿ ಅಹಂಕಾರವಿತ್ತು. ಅಪ್ಪ ನನ್ನನ್ನು ಎಲ್ಲಿಗೂ ಹೋಗೋದಕ್ಕೆ ಬಿಟ್ಟಿಲ್ಲ ಸಾಕ್ಷಿ, ನನ್ನ ಪರಿಸ್ಥಿತಿನೇ ಹಾಗಿತ್ತು, ನೀನೇ ನೋಡಿದೆಯಲ್ಲ ನಿನ್ನೆ ಎಂದವ ಬೇಡುವುದೇ ಅವಳ ಮುಂದೆ ಯಾವಾಗಲೂ. ಹಾಂ, ನೋಡಿದ್ದೀನಲ್ಲ, ಊರವರಿಗೆಲ್ಲ ನಿನ್ನ ಹೆಂಡತಿ ಯಾರು ಅಂತಾನೆ ಗೊತ್ತಿರಲಿಲ್ಲ. ನಿನ್ನೆ ನೀನೇ ತೋರಿಸ್ಕೊಟ್ಟಿದ್ಯಾ ಇವಳೇ ನನ್ನ ಹೆಂಡತಿ ಅಂತ. ಅಬ್ಬಬ್ಬಾ, ಅವಳನ್ನ ಹೊತ್ಕೊಂಡು ಉತ್ಸವದಲ್ಲಿ ನಡೆದಿದ್ದೇನು, ಅವಳ ಜೊತೆ ಪೂಜೆ ಮಾಡಿದ್ದೇನು, ಎಲ್ಲಾನು ನೋಡಿದ್ಮೇಲೂ ನೀನು ನನ್ನನ್ನು ಪ್ರೀತಿ ಮಾಡ್ತೀಯಾ ಅನ್ಕೊಳ್ಳೋದು ನನ್ನ ದೊಡ್ಡ ತಪ್ಪು ಪೃಥ್ವಿ ಎಂದವಳ ಧ್ವನಿ ಸಣ್ಣದೇನಲ್ಲ. ಕೋಪ ಮಾಡ್ಕೋಬೇಡ ಸಾಕ್ಷಿ, ನಿನಗೆ ಗೊತ್ತೇ ಇದೆಯಲ್ಲ ನಾನು ನಿನ್ನನ್ನು ಬಿಟ್ಟಿರೋದಿಲ್ಲ ಅಂತ. ಸ್ವಲ್ಪ ದಿನ ಅಷ್ಟೇ, ಇದಕ್ಕೆಲ್ಲ ಏನಾದರೂ ವ್ಯವಸ್ಥೆ ಮಾಡ್ತೀನಿ ನಾನು ಎಂದ ಅವಳನ್ನು ಒಲಿಸಿಕೊಳ್ಳಲು.
ನನಗೆ ನಿನ್ನ ಯಾವ ಮಾತು ಕೇಳೋದಕ್ಕೆ ಇಷ್ಟ ಇಲ್ಲ ಪೃಥ್ವಿ, ಹೋಗು ಸುಮ್ನೆ ಎಂದವಳು ಅವನಿಗೆ ಮುಖ ತಿರುಗಿಸಿ ನಿಂತಳು. ಹಾಗೆಲ್ಲ ಅನ್ಬೇಡ ಸಾಕ್ಷಿ, ಪ್ಲೀಸ್. ಅವಳ ನಿರ್ಧಾರ ಸರಿಯಾಗಿದೆ ಪೃಥ್ವಿ, ಹೋಗು ಸುಮ್ನೆ, ನಿಮ್ಮಪ್ಪ ಹೇಳ್ದಾಗೆ ಕೇಳ್ಕೊಂಡಿರು ಹೋಗು ಎಂದ ಭದ್ರಯ್ಯ ಬಾಗಿಲು ಹಾಕಿದ. ಅಣ್ಣ, ಅತ್ತಿಗೆಗೆ ತುಂಬಾ ಕೋಪ ಇದೆ ಈಗ, ಅವರು ಸ್ವಲ್ಪ ಸಮಾಧಾನ ಆಗ್ಲಿ ಮಾತಾಡುವಂತೆ ಬಾ ಎಂದ ದಾಮು. ಅವನ ಮಾತಿಗೆ ಸುಮ್ಮನೆ ಹಿಂತಿರುಗಿದ ಪೃಥ್ವಿ. ಅವನಿಗೆ ಚೆನ್ನಾಗಿ ಗೊತ್ತಿತ್ತು ಸಾಕ್ಷಿ ತನ್ನ ಮೇಲಿನ ಕೋಪಕ್ಕೆ ತನ್ನ ಜೊತೆ ಮಾತನಾಡುವುದಿಲ್ಲವೆಂದು. ಹಾಗಾಗಿ ಅವಳನ್ನು ಹೆಚ್ಚು ಮಾತನಾಡಿಸದೆ ಮನೆಗೆ ನಡೆದಿದ್ದ. ಮನೆಗೆ ಬಂದವ ನೇರವಾಗಿ ತನ್ನ ಕೋಣೆಗೆ ನಡೆದಿದ್ದ. ಸಾಕ್ಷಿ ಇಲ್ಲದೆ ಯಾರ ಜೊತೆಯೂ ಮಾತನಾಡುವವನಲ್ಲ ಅವ. ಅವಳನ್ನು ಅಷ್ಟೊಂದು ಹಚ್ಚಿಕೊಂಡಿದ್ದ ಕೂಡ. ಆದರೆ ಅವ ಊಹಿಸದ ಅಚ್ಚರಿ ಕೋಣೆಯಲ್ಲಿತ್ತವನಿಗೆ. ಅದರತ್ತ ಗಮನ ಕೊಡದೆ ನೇರವಾಗಿ ಮಂಚಕ್ಕುರುಳಿದವ ಸಾಕ್ಷಿಯ ನೆನಪಲ್ಲೇ ಕಣ್ತೆರೆದು ಮಲಗಿದ. ಹತ್ತು ನಿಮಿಷದಲ್ಲಿ ಕಿವಿಗೆ ಸಣ್ಣದಾಗಿ ಗೆಜ್ಜೆಯ ಸಪ್ಪಳ ಕೇಳಿತು. ತಿರುಗಿ ನೋಡಿದವನ ಮುಂದೆ ಧಾರಿಣಿ ಬಂದು ನಿಂತಿದ್ದಳು. ಅವಳನ್ನು ನೋಡಿ ಎದ್ದು ಕುಳಿತವನೇ, ನೀನಾ? ನೀನೇನು ಮಾಡ್ತಿದ್ದೀಯಾ ಇಲ್ಲಿ? ಕೇಳಿದ ಒರಟಾಗಿಯೇ. ಇದೆಂಥ ಪ್ರಶ್ನೆ ನಿಮ್ದು? ನಾನು ನನ್ನ ಕೋಣೆಯಲ್ಲಿದ್ದೀನಿ. ಅವನನ್ನು ನೋಡಿ ಧೈರ್ಯವಾಗಿ ಎಂದವಳು ಅವನ ಮುಂದೆ ನಡೆದು ಕಬೋರ್ಡಿನ ಬಾಗಿಲು ತೆಗೆದಳು. ಅಲ್ಲಿ ಆಗಲೇ ಅವಳ ಒಂದೆರಡು ಸೀರೆಗಳು ಜಾಗ ಮಾಡಿಕೊಂಡಿದ್ದವು. ಇದೇನಿದು ನಿನ್ನ ಬಟ್ಟೆ ಇಲ್ಲಿ? ಕೇಳಿದವ ಮಂಚದಿಂದ ಇಳಿದು ನಿಂತ. ನೀವು ನನ್ನ ಗಂಡ ಅಂದಮೇಲೆ ಇದು ನನ್ನ ಕೋಣೆ, ಇದು ನನ್ನ ಕೋಣೆ ಅಂದಮೇಲೆ ಕೋಣೆಯಲ್ಲಿರೋ ಕಬೋರ್ಡು ನಂದೇ ಅಂದಮೇಲೆ ನನ್ನ ಬಟ್ಟೆನ ಇಲ್ಲಿ ಇಡೋದ್ರಲ್ಲಿ ತಪ್ಪೇನಿದೆ? ಎಲ್ಲಿಂದ ಹೊತ್ತು ಬಂದಿದ್ದಳು ಅವನ ಮುಂದೆ ನಿಂತು ಮಾತನಾಡುವ ಧೈರ್ಯವನ್ನು. ಒಟ್ಟಿನಲ್ಲಿ ಎಲ್ಲವನ್ನೂ ಸರಿಪಡಿಸಬೇಕೆಂಬ ನಿರ್ಧಾರ ತೆಗೆದುಕೊಂಡಿದ್ದಳು. ಇವಳ ಈ ನಿರ್ಧಾರ ಆ ತಾಯಿ ಜಗನ್ಮಾತೆಗೆ ಹೆಚ್ಚು ಖುಷಿ ಕೊಟ್ಟಿದ್ದು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.